ವ್ಯಾಪ್ತಿ ಪ್ರಸ ಹಿಂದಾಗಬೇಡಿ, ಒಳ್ಳೆ ಇಲ್ಲಿ
ನೀನಲ್ವ
ಎಲ್ಲಿಂದ
ಬಂದಾಯ್ತು ಬಂದಾಯ್ತು ಬಂದಾಯ್ತು.
ಬಂದಾಯ್ತಾ? ಇಷ್ಟು ಬೇಗ ಬಂದಾಯ್ತಾ? ನಮ್ಗೆ ಬಂದದ್ದು ಗೊತ್ತೇ ಆಗ್ಲಿಲ್ಲ.
ನೀವೆಲ್ಲ ಸ್ವರ್ಗಸ್ಥರಾಗಿ ಆಯ್ತು, ಸ್ವರ್ಗಲೋಕಕ್ಕೆ ಬಂದಾಯ್ತು ಅಂತ.
ಹಾಗೆ
ನನಗೊಂದು ನಗು ಹಕ್ಕು ಇಲ್ಲವೇ?
ನಮ್ಮ ಮುಂದೆ ಹಾಗೆ ನಗಾಡಬಾರದು.
ಹೌದಾ? ಅದೆಲ್ಲ ಆಶ್ಚರ್ಯ. ಯಾವ ಕಡೆ ಕಣ್ಣು ಹಾಯಿಸಿದ್ರು ಎಲ್ಲ ಒಂದೇ ತರದ್ದು.
ಎಲ್ಲ ನಮ್ಮವರೇ ಇರುವುದು.
ಹೌದು, ಬರಿಗೈಲಿ ಯಾರೂ ಬರಲಿಲ್ಲ, ಎಲ್ಲರೂ ಆಯುಧ ಪ್ರಾಣಿಗಳಾಗಿ
ನೋಡು, ಕೈದು ಕೈದು ನೋಡು,
ಆಯುಧ ಪಾಣಿಗಳಾಗಿ
ಪ್ರಾಣಿಗಳಾಗಿದ್ದೀರಿ. ಒಬ್ಬರ ಪರಿಚಯ ಇಲ್ಲ, ಹೀಗೆ ಒಂದು ಇಲ್ಲ, ಎಲ್ಲ ಹೀಗೆ.
ನಮ್ಮದು ಹೀಗೆ.
ಎಲ್ಲ ಹಾಗೆ, ನಮ್ಮ ಪರಂಪರೆಯೇ ಹಾಗೆ.
ಹೌದಲ್ಲ? ಪರಂಪರೆ ಉಳಿಬೇಕು, ಅದಕ್ಕೆ ಮಣ್ಣು ಹಾಕುವ. ಇದು ನೀವು ಯಾರು, ಎಲ್ಲಿಂದ ಬಂದದ್ದು, ಯಾಕೆ ಬಂದದ್ದು, ಏನು ಉದ್ದೇಶ, ಯಾರು ಬರ್ಲಿಕ್ಕೆ ಹೇಳಿದ್ದು, ಯಾವಾಗ ಹೋಗುವುದು, ಇಲ್ಲಿ ಏನು ಕೆಲಸ ಎಂಬುದನ್ನು ಆದಷ್ಟು ಬೇಗ ಹೇಳಿ ಇಲ್ಲಿಂದ
ಒಳ್ಳೆಯ ವಿಷಯ, ಸರಿಯಾಗಿ ಕೇಳಿ.
ಸರಿಯಾಗಿ ಹೇಳಿ.
ನಿನಗೆ ಹಳೆಯ ಒಂದು ಪ್ರಸಂಗ ನೆನಪುಂಟ?
ಹಳೆ ಪ್ರಸಂಗ
ದೇವಿ ಮಹಾತ್ಮೆಯ ಕೊನೆಯ ಭಾಗ ಗೊತ್ತುಂಟ?
ಏನಪ್ಪ ಗೊತ್ತಿದೆ, ನಾವೆಲ್ಲ ಕಣ್ಣಾರೆ ನೋಡಿದೆವು.
ಯಾ ಯಾವುದನ್ನು ಹೇಳಿ ನೋಡುವ.
ನನಗೆ ಹೇಳಲಿಕ್ಕೆ ನಾಚಿಕೆ ಆಗ್ತದೆ ಮಾರ್ರೆ.
ಯಾಕ?
ಒಬ್ಬ ದೊಡ್ಡವಿದ್ದ ಶುಂಭಾಸುರ ಎಂಬಾತ, ಶುಂಭ ನಿಶುಂಭರ ವಧೆ ಆಗುವಾಗ ಒಬ್ಬ ಓಡಿದ ಓಟ ಅಂದ್ರೆ ಹುಲ್ಲು ಹುಟ್ಲಿ ಯಾರ ಅಂತ ಅರುಣ ಅರುಣಾಸುರ ಇನ್ನು ಇವರಿಗೆ ತಲೆ ಹಾಕಿ ಮಲಗಲಿಕ್ಕಿಲ್ಲ ಅವ.
ಯಾರ?
ಓಡಿದ ವಿಷಯ ಬಿಡು.
ಅವ ಓಡುವಾಗ ಹಿಂದಿನ ನಾನು ಓಡಿಸಿದ್ದು, ಅವ ತಿರುಗಿ ನೋಡ್ಲಿಲ್ಲ.
ಈ ಮುಖದ ಪರಿಚಯ ಉಂಟ ನಿನಗೆ? ನಾನೇ ಓಡಿ ಹೋದವ, ಪುನಃ ಬಂದಿದ್ದೇನೆ.
ಆಗ
ಓಡಿ ಹೋದದ್ದು ಯಾಕೆ ಅಂತ ಗೊತ್ತಾಯ್ತಲ್ಲ, ಪುನಃ ಬರುವುದಕ್ಕೆ.
ಯಾಕೆ ಬದುಕುವುದಕ್ಕೆ ಆಗ ಈ ಮೀಸೆ ಇಷ್ಟು ದೊಡ್ಡದಿರ್ಲಿಲ್ಲ, ಸಣ್ಣದಿತ್ತು.
ಈಗ ಬಲಿಷ್ಠನಾಗಿದ್ದೇನೆ.
ನೀವು ಇನ್ನೂ ಇದ್ದೀರಾ
ಹಾಗಿದ್ರೆ ನಾನು ಸಾಯ್ಬೇಕು ಅಂತ ಹೇಳುವುದ ನೀನು?
ಇದ್ದೀರಾ ಅಂತ ಹೇಳಿದ್ದು.
ಹ್ಮ್, ಮಾತಾಡವರಲ್ಲಿ.
ಆಯ್ತಾಯ್ತು, ಹೂವಲ್ಲಿ ಆಯ್ತಾಯ್ತು.
ನಾವಿದ್ದೇವೆ, ಹೆದರಬೇಡಿ.
ಎಂತ ಮಾರ್ರೆ, ವರ್ಷ ವರ್ಷ ಎಷ್ಟಾಯ್ತು ಇವರಿಗೆ, ಹಾಗೇ ಇದ್ದಾರೆ.
ಮತ್ತೆ ನೋಡಿ, ಈಗ ಆವಾಗ ಈಗ ಕಿರೀಟ, ಆಗ ಈ ಕಿರೀಟ ಇತ್ತ, ಈಗ ಹೊಸ ಕಿರೀಟ.
ಹಾ, ತಲೆ ಸ್ವಲ್ಪ ಹಿಂದೋಗಿದೆ ಅಂತ.
ಯಾರು? ಇಲ್ಲ ಇಲ್ಲ ಇಲ್ಲ, ಮುಂದೆ ಬಂದದ್ದು ಇದ್ದಾನ ನಿನ್ನ ಅಪ್ಪ.
ಹೌದಾ? ನನ್ನಪ್ಪ ಯಾರು?
ಹಾ,
ನನ್ನಪ್ಪ ನಿನಗೆ ಗೊತ್ತಿಲ್ವೋ?
ನಿನ್ನಪ್ಪ ಯಾರು? ನಿನ್ನ ನಮ್ಮಲ್ಲಿ ಕೇಳಿದ್ರೆ ಆಗ್ತದ?
ಈ ಯಾವ ಅಪ್ಪನನ್ನು ಕೇಳು ನೀವು?
ಅನ್ನ ಕೊಟ್ಟವೋ
ನಾವು ಅನ್ನ ಊಟ ಮಾಡುದಯ್ಯ, ನಾವೆಲ್ಲ
ಅಲ್ಲ, ನೀವು ಮೂಸುವ ಜಾತಿ ಅಲ್ವಾ?
ಆಗ್ರಹಿಸುದು.
ಅದೇ ಮೂಸುದಲ್ವಾ?
ಭೂಲೋಕ ಆಗಾಗ ಬರ್ತದೆ ನಮಗೆ.
ಮೂಸುದಲ್ವಾ? ಆದ್ರೆ ನೀ ದೊಡ್ಡ ಸಾಹಿತ್ಯ ಎಲ್ಲ ಬೇಡ.
ಮೋಸ, ಅದು ಸಣ್ಣದಾಯ್ತು.
ಹೋಗಿ ಅವರಲ್ಲಿ ಹೇಳು, ಈ ಹಿಂದಿನ ಸೇಡನ್ನು ತೀರಿಸುವುದಕ್ಕೆ ನಮ್ಮವರಿಗೆ ವಂಚಿಸಿದಂತಹ ಆರೋಪ ಅದನ್ನು ತೀರಿಸುವುದಕ್ಕಾಗಿ ಬಂದಿದ್ದೇವೆ.
ಏನು ಅಂತ? ಆ ಹ್ಮ್
ಕೊಡಲಿ ಅಧಿಕಾರ.
ಕೊಡದಿದ್ದರೆ
ಬರಲಿ ಸಮರಕ್ಕೆ.
ಯಾರು ನಿಮಗೆ ನಾಚಿಕೆ ಆಗುದಿಲ್ಲ?
ನಿಮ್ಮ ಅಪ್ಪರಲ್ಲಿ ಹೇಳಿ. ಯಾಕೆ?
ಯಾರ್ಯಾರ ಸಂಪತ್ತಿಗೆ ಕಣ್ಣು ಹಾಕುದು?
ನಿಮ್ ನಮ್ಗೆ ಬೇಕು ಅಂತಲ್ಲ, ನಿಮ್ಮಲ್ಲಿ ಉಂಟಲ್ವಾ?
ನಿಮಗೆ ದುಡಿದು ಸುಮ್ಮನೆ ಸಂಕಟವ ನಿಮಗೆ. ಓ ಅದು ಹಾ ನಿಮಗೆ ಸಿಗಬೇಕು ಅಂತ ಏನೇ ಧರ್ಮಕ್ಕೆ ಕೊಡ್ಲಿಕ್ಕೆ ನಮಗೆ ಧರ್ಮಕ್ಕೆ ಸಿಕ್ಕಿದ ನಮ್ಮ ಯಜಮಾನರು ಮೇಘವಂತ ಪರ್ವತದಲ್ಲಿ ನೂರು ಇದು ಮಾಡಿ
ನೀವು ಅನುಭವಿಸಬಾರದು, ನೀವು ಅನುಭವಿಸಬಾರದು. ಯಾರು ಮಾಡಿದ್ದು?
ಯಾವುದು?
ನೂರು ಯಾಗ ಮಾರರೆ ಹೇಳಲಿಕ್ಕೆ ಹೊರಟದ್ದು.
ಅದೇ.
ನಮಗೆ ಮೂರು ಮೂರ್ತಿಗಳು ಕೊಟ್ಟದ್ದು. ಈಗ ಕೈ ಎತ್ತಿ ಕೊಡುವ ಹಕ್ಕು ನಮಗಿಲ್ಲ. ಒಂದು ವೇಳೆ ಕೊಟ್ಟದ್ದು ಹೌದು ಅಂತ ಆದ್ರೆ ನಾಳೆ ಅವರು ಬಂದು ಕೇಳ್ತಾರೆ, ದೇವೇಂದ್ರ ಅವರೇ ಕೊಟ್ಟದ್ದು ಯಾಕೆ ಅಂತ.
ನಿನಗೆ ಅವನಿಗೆ ಇಲ್ಲದಂತಹ ಅಧಿಕ ಪ್ರಸಂಗ ನಿನಗುಂಟು, ಅದೆಲ್ಲ ನಿನಗೆ ಯಾಕೋ?
ಯಾಕೆಂದ್ರೆ ಅವ್ರಿಗೆ ಅದು ಸುಖಕ್ಕೆ ಬಿಟ್ಟು ಕೊಟ್ಟರೆ ನನಗೆ ಕೆಲಸ ಇಲ್ಲ ಅಂತ ಆಗ್ತದೆ.
ನಿನಗೆ ಕೆಲಸ ಯಾವುದು?
ನಿಮ್ಮೆಲ್ಲ ಹೆಚ್ಚು ಮಾತ್ರ ದ್ವಾರಕಾಯ್ದು ಮಾತ್ರ ಅಲ್ಲ, ನಾವು ನಪುಂಸಕರಲ್ಲ, ರಣಹೇಡಿಗಳಲ್ಲ, ಕೈಗೆ ಬಳೆ ಇಟ್ಟವರಲ್ಲ.
ಇಲ್ಲಿ ದ್ವಾರ ಕಾಯುವುದು ಮಾತ್ರ. ಮತ್ತೆ ಹಾ ಏನು ಮಾಡ್ತೀಯ?
ನಮ್ಮಲ್ಲಿ ಕೂಡ ಆಂಟು ಬಡಿಯುವುದಿಲ್ಲ.
ಬಡೀತೀಯ ಬಡೀತೀಯ ಮತ್ತೆ
ಯಾಕೆ ಬಡಿಯುವುದಿಲ್ಲ? ಬಡಿಯುವ ಸಮಸ್ಯೆ ಅಲ್ಲ, ನಾನು ಬಡಿದ ಪರಿಣಾಮ ಏನಾಗ್ತದೆ?
ಏನಾಗ್ತದೆ?
ನೀವು ನನಗೆ ಬಡಿತೀರಿ.
ಹಾ ಗೊತ್ತುಂಟಲ್ಲ. ಹಾಗಲ್ಲ, ಹಾಗ ಹೋಗುದಿಲ್ಲ.
ಹೋಗುವುದಿಲ್ಲ. ಈಗ ನೀವು ಹೋಗುತ್ತೀರ ಇಲ್ಲೋ? ನನ್ನನ್ನು ಕೆಳಗೆ ಬೇಡಿ. ಇಲ್ಲಿ ಹಾಕಿ ಇಲ್ಲಿ ಹಾಕಿದ್ದೆ ಅಲ್ಲೇ ಬರು.
ಬಿಸಿ ಆಗ್ತದೆ ನಂಗೆ. ನಾನು ಮನುಷ್ಯ ಸರಿ ಇಲ್ಲ,
ನನಗೂ ಅದು ಹೇಳಬೇಕಾದ್ರೆ ಗೊತ್ತಾಗ್ತದೆ ಸರಿ ಇಲ್ಲ ಅಂತ. ಈಗ ನೀವು ಹೋಗ್ತೀರಾ ಇಲ್ಲೋ?
ಹೋಗುದಿಲ್ಲ.
ನನ್ನ ವಿಷಯ ಗೊತ್ತಿಲ್ಲ. ಕೆಳಗೆ ಎಷ್ಟಿದ್ದೀರ ಅಷ್ಟೇ ಮೇಲೆ ಇದ್ದೇನೆ.
ಆಗುದಿಲ್ಲ.
ನನಗೆ ತಕ್ಕಿ ಬಗ್ಗೆ ಮಾತಾಡಿದ ಯಾಕೆ? ಬದುಕುವುದಕ್ಕೆ ಅವಕಾಶ ಕೊಟ್ಟದ್ದು. ನೀವು ಒಂದು ವೇಳೆ ಹೋಗದಿದ್ದರೆ ನಾನು ಕೊನೆಯ ತೀರ್ಮಾನ ಕೈಗೊಳ್ಳಬೇಕಾಗುತ್ತದೆ.
ಏನು ಮಾಡ್ತೀಯ?
ಕೊನೆಯ ತೀರ್ಮಾನ ಬೇರೆ ಏನೂ ಅಲ್ಲ, ಹೋಗುತ್ತೇನೆ.
ನೋಡುವ ಏನಾಗ್ತದೆ.